ಸರ್, ಹೊರ ಈ ಗಾಡಿದವ್ರು ಇನ್ಶೂರೆನ್ಸ್ ಮಾಡ್ಲಿ ಸರ್.
ಕಮಿಷನ್.
ಈ ಗಾಡಿದವ್ರು ಇನ್ಶೂರೆನ್ಸ್ ಮಾಡ್ಲಿ.
Insurance commission.
ಈ ಗಾಡಿದ ಇನ್ಶೂರೆನ್ಸ್ ಎಕ್ಸ್ಪೈರ್ ಆಯ್ತು ಸರ್.
ಕಮಿಷನ್.
KA 19-G 1023 ಗಾಡಿದ ಇನ್ಶೂರೆನ್ಸ್ ಎಕ್ಸ್ಪೈರ್ ಸರ್.
ಚೆಕ್ ಮಾಡ್ಕೊಳ್ಳಿ, ಎಲ್ಲಿದೆ ನಿಮ್ದು?
ಗೊತ್ತಿಜ್ಜಿ.
ನಿಮ್ಗೆ ಒಂದೇ ಒಂದು ಡಾಕ್ಯುಮೆಂಟ್ಸ್ ತೋರಿಸ್ಲಿಲ್ಲ.
ಒಂದು ನಿಮಿಷ ಬಂದೆ. ಅವು KGID ಬರ್ತೀನಿ, KGID Karnataka government ಏನಿಟ್ಟು ಬರ್ತೀನಿ. ಅವು ಎಂಕುಲು ಕಟ್ಟಂತ ಗೌರ್ಮೆಂಟ್ ಕಟ್ಟ ಅವ ಹೇಳಕ್ಕೆ ಕಮಿಷನ್ ಆಫೀಸ್.
ಅತ್ ಇವನ್ನೆಲ್ಲ ಯಾನ್ ಅಂಚ ಪನ್ಪೇನೆ ಎನ್ ಯಾನ್ ಕಟ್ಟುನ ಇಲ್ಲದಕ್ಲು ಕಟ್ಟುನೊಂದು ಇಲ್ಲದಕ್ಲು ಬಂದ್ಮುನು ಈರ್ಲ ಗೌರ್ಮೆಂಟ್ ಸರ್ವೆಂಟ್ ಸರ್.
ಗೊತ್ತಾ, ಮಾತಾಡೋದ್ರಲ್ಲಿ ಕರೆಕ್ಟ್ ನೀವು ಒಂದು ಡಾಕ್ಯುಮೆಂಟ್ಸ್ ತೋರಿಸಿ ತೋರಿಸಿಲ್ಲ.
ನಾ ಗೌರ್ಮೆಂಟ್ ತೋರಿಸ್ತೇನೆ ಸರ್.
ತಕ್ಷಣ ನೀವು ಬೇರೆ ಜನ ಗೊತ್ತಾ?
ಅಲ್ಲೇ.
ಫಸ್ಟ್ ಕರೆಕ್ಟ್ ನೀವು ಕರೆಕ್ಟ್ ಆಗಿದ್ರೆ
ಅಂದಲೇ.
ನಿಮ್ಮದೇ ಹೇಳಿ.
ಈ ಗಾಡಿದ, ಏ ಸರ್ ಸರ್, ಈ ಗಾಡಿದ ಇನ್ಶೂರೆನ್ಸ್ ಎಕ್ಸ್ಪೈರ್ ಆಯ್ತು. ಇಮೇರೆ ಹೆಂಗ್ ಅರ್ಜೆಂಟ್ ಹಾಸ್ಪಿಟಲ್ ಪೋಯರ್ ಪುನಾಗ ಹೆಂಗ್ ಬುಡ್ತಿಜೇರ್ ಪೋಯರೆ ಎಮರ್ಜೆನ್ಸಿ ಡುಲ್ಲೆ ಆನ್ ನಿಮೇರ್ ಕಾಸು ಕೊರುನ್ ಕೇನೊಂದುಲ್ಲೇರು ಆಂಡತ್ತ ಸರ್. ನಾ ಎಂತ ಮಾಡ್ಲಿಲ್ಲ ನಿಮ್ಗೆ ಸರ್. ಹೊರ ಈ ಗಾಡಿದವ್ರು ಇನ್ಶೂರೆನ್ಸ್ ಮಾಡ್ಲಿ ಸರ್.
ಕಮಿಷನ್.
ಈ ಗಾಡಿದವ್ರು ಇನ್ಶೂರೆನ್ಸ್ ಮಾಡ್ಲಿ.
ಇನ್ಶೂರೆನ್ಸ್ ಕಮಿಷನ್.
ಈ ಗಾಡಿದ ಇನ್ಶೂರೆನ್ಸ್ ಎಕ್ಸ್ಪೈರ್ ಆಯ್ತು ಸರ್.
ಕಮಿಷನ್.
KA 19-G 1023 ಗಾಡಿದ ಇನ್ಶೂರೆನ್ಸ್ ಎಕ್ಸ್ಪೈರ್ ಸರ್.
ಚೆಕ್ ಮಾಡ್ಕೊಳ್ಳಿ, ಎಲ್ಲಿದೆ ನಿಮ್ದು? ನಿಮ್ಗೆ ಒಂದೇ ಒಂದು ಡಾಕ್ಯುಮೆಂಟ್ಸ್ ತೋರಿಸಿಲ್ಲ.
ಅವು KGID ಬರ್ತೀನಿ, KGID Karnataka government ಏನಿಟ್ಟು ಬರ್ತೀನಿ. ಅವು ಎಂಕುಲು ಕಟ್ಟಂತ ಗೌರ್ಮೆಂಟ್ ಕಟ್ಟ ಅವ ಹೇಳಕ್ಕೆ ಕಮಿಷನ್ ಆಫೀಸ್.
ಅತ್ ಇವನ್ನೆಲ್ಲ ಯಾನ್ ಅಂಚ ಪನ್ಪೇನೆ ಎನ್ ಯಾನ್ ಕಟ್ಟುನ ಇಲ್ಲದಕ್ಲು ಕಟ್ಟುನೊಂದು ಇಲ್ಲದಕ್ಲು ಬಂದ್ಮುನು ಈರ್ಲ ಗೌರ್ಮೆಂಟ್ ಸರ್ವೆಂಟ್ ಸರ್.
ಗೊತ್ತಾ, ಮಾತಾಡೋದ್ರಲ್ಲಿ ಕರೆಕ್ಟ್ ನೀವು ಒಂದು ಡಾಕ್ಯುಮೆಂಟ್ಸ್ ತೋರಿಸಿ ತೋರಿಸಿಲ್ಲ.
ನಾ ಗೌರ್ಮೆಂಟ್ ತೋರಿಸ್ತೇನೆ ಸರ್.
ತಕ್ಷಣ ನೀವು ಬೇರೆ ಜನ ಗೊತ್ತಾ?
ಅಲ್ಲೇ.
ಫಸ್ಟ್ ಕರೆಕ್ಟ್ ನೀವು ಕರೆಕ್ಟ್ ಆಗಿದ್ರೆ
ಅಂದಲೇ.
ನಿಮ್ಮದೇ ಹೇಳಿ.
ಈ ಗಾಡಿದ, ಏ ಸರ್ ಸರ್, ಈ ಗಾಡಿದ ಇನ್ಶೂರೆನ್ಸ್ ಎಕ್ಸ್ಪೈರ್ ಆಯ್ತು. ಇಮೇರೆ ಹೆಂಗ್ ಅರ್ಜೆಂಟ್ ಹಾಸ್ಪಿಟಲ್ ಪೋಯರ್ ಪುನಾಗ ಹೆಂಗ್ ಬುಡ್ತಿಜೇರ್ ಪೋಯರೆ ಎಮರ್ಜೆನ್ಸಿ ಡುಲ್ಲೆ ಆನ್ ನಿಮೇರ್ ಕಾಸು ಕೊರುನ್ ಕೇನೊಂದುಲ್ಲೇರು ಆಂಡತ್ತ ಸರ್. ನಾ ಎಂತ ಮಾಡ್ಲಿಲ್ಲ ನಿಮ್ಗೆ.